ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತೇನಂತಂದ್ರೆ ಈ ಫಾರೆಸ್ಟ್ ಮಧ್ಯದಲ್ಲಿ ಒಂದು jelly cake, fruits mix, fruits ಜೊತೆ ಹಣ್ಣುಗಳು, ಎಲ್ಲ ರೀತಿ ಹಣ್ಣುಗಳು ಹಾಕಿ ಒಂದು ಜೆಲ್ಲಿ ಕೇಕ್ ಮಾಡೋಣ ಅಂತ ಬಂದಿದ್ದೀನಿ. ಅದು ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಏನಾಗುತ್ತೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಟ್ರೈ ಮಾಡೋಣ. ಅದು ಪ್ರೊಸೀಜರ್ ಪ್ರೋಸೆಸ್ ಎಲ್ಲ ನಿಮಗೆ ತೋರಿಸ್ತೀನಿ ನಾನು ಹೇಗೆ ಮಾಡೋದು ಅಂತ. ಬನ್ನಿ ಆಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Jelly cake with forest forest ವೀವಲ್ಲಿ ಒಂದು ಜೆಲ್ಲಿ ಕೇಕ್ ಮಾಡೋಣ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋನ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಓಕೆ ಫ್ರೆಂಡ್ಸ್, ಇವಾಗ ಇದೆಲ್ಲ ಫ್ರೂಟ್ಸ್ ಯೂಸ್ ಮಾಡ್ಕೊಂಡು ಜೆಲ್ಲಿ ಕೇಕ್ ಮಾಡ್ಕೊ ಮಾಡ್ತಾ ಇದ್ದೀನಿ ಇವಾಗ ನಾನು. ಅದಕ್ಕೆ ಏನೇನು ಫ್ರೂಟ್ಸು ಯೂಸ್ ಮಾಡ್ಕೊತೀನಿ ಅಂತಂತಂದರೆ ಪೈನಾಪಲ್ಲು, ಡ್ರ್ಯಾಗನ್ನು, ಕಿವಿ, ಆಮೇಲೆ ಟೂ ಟೈಪ್ಸ್ ಗ್ರೇಪ್ಸ್ ಇರುತ್ತೆ, ಮತ್ತು ಆರೆಂಜು, ಆಮೇಲೆ ಆ್ಯಪಲ್ಲು, ಪೊಮೊಗ್ರನೇಟ್, ಇಷ್ಟೆಲ್ಲ ಯೂಸ್ ಮಾಡ್ಕೊಂಡು ಜೆಲ್ಲಿ ಕೇಕ್ ಮಾಡ್ತಾ ಇರೋದು. ಇವಾಗ ಇದನ್ನ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಬೇಕು, ಕಟ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದು ಫಾರೆಸ್ಟ್ ಮಧ್ಯದಲ್ಲಿ ಮಾಡ್ತಾ ಇರೋಂಥದ್ದು, ಸಖತ್ ಖುಷಿ ಇರುತ್ತೆ. ಒಳ್ಳೆ ಕ್ಲೈಮೇಟ್ ಇದೆ ಇವಾಗ, ತಂಪು ಗಾಳಿನೂ ಇದೆ, ಜೊತೆ ನೀರು ಹರಿತಾ ಇದೆ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಆಚೆ ಹೋದಾಗ ಈ ಥರ ಟ್ರೈ ಮಾಡಿ, ತುಂಬ ಈಸಿ ರೆಸಿಪಿ ಇದು, ಓಕೆನಾ? ನೋಡಿ ಗ್ರೇಪ್ಸು ಒಳ್ಳೆ ಸೀಡ್ಲೆಸ್ಸು, ಸಖತ್ ಸ್ವೀಟ್ ಇದೆ. ಬಟ್ ಮೊದಲು ಆ್ಯಪಲ್ಲು, ಈ ಜೆಲ್ಲಿ ಕೇಕ್ ಅಲ್ವಾ, ಹಾಗಾಗಿ ಸಣ್ಣ ಸಣ್ಣ ಸ್ಲೈಸ್ ಸಾಕು, ಚೆನ್ನಾಗಿರುತ್ತೆ. ಇವಾಗ ಈ ಥರ ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಇಷ್ಟು ಚಿಕ್ಕ ಸಾಕು, ಚೆನ್ನಾಗಿ ಬಾಯಿಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಆರೆಂಜ್ ಅಲ್ಲ, ಇದು ಈ ನಾಗ್ಪುರ್ ಆರೆಂಜ್ ಅಲ್ಲ, ಇದು ಇದು ಒರಿಜಿನೇಟ್ ಬಂದು ಚೈನಾ ಅನ್ಸುತ್ತೆ ಮೋಸ್ಟ್ಲಿ. ಇದು ಚೆನ್ನಾಗಿದೆ, ಎಲ್ಲೋ ಇದೆ ನೋಡಿ. ಈ ಥರ ಕಟ್ ಮಾಡಿ, ನೆಕ್ಸ್ಟು ಈ ಥರ ಕಟ್ ಮಾಡಿ ನೋಡಿ, ಇದು ಈಸಿ. ಈ ಥರ ಕಟ್ ಮಾಡ್ಕೊಬೇಕು. ಟಾಪ್ ಮತ್ತು ಬಾಟಮ್ ಕಟ್ ಮಾಡಿ ಇವಾಗ ಈ ಥರ ಒಂದು ನಾಲ್ಕು ಕಡೆ ಮಾಡ್ಕೊಂಡ್ರೆ ಅದು ಈಸಿಯಾಗಿ ಬಂದ್ಬಿಡುತ್ತೆ. ಸ್ಕಿನ್ ನೀಟಾಗಿ ಪೀಲ್ ಮಾಡ್ಬೋದು, ಅಂದರೆ ಸುಲಿಬೋದು ನೋಡಿ. ಈ ಥರ ಪೀಲ್ ಮಾಡ್ಬೋದು ಈಸಿಯಾಗಿ. ಎಷ್ಟು ಚೆನ್ನಾಗಿ ಬಂತು ನೋಡಿ, ಇದು ನೀಟಾಗಿ ಬಂತು. ಪೀಲ್ ಮಾಡೋದ್ರಿಂದ ಟಾಪ್ ಮತ್ತು ಬಾಟಮ್ ಕಟ್ ಮಾಡ್ಕೊಂಡು ಈ ಥರ ಪೀಲ್ ಮಾಡೋದ್ರಿಂದ ಎಕ್ಸ್ಟ್ರಾ ಸ್ಕಿನ್ ಬ ಉಳಿಯಲ್ಲ, ಇಲ್ಲಿ ಜಾಸ್ತಿ ಉಳಿಯಲ್ಲ ನಿಮಗೆ. ಈ ಥರ ರೌಂಡ್ ರೌಂಡಾಗಿ ಸ್ಲೈಸ್ ಮಾಡ್ಕೊಳ್ಳಿ.
Kiwi slice, same round slice. Next ಒಂದು ಡ್ರ್ಯಾಗನ್ ಫ್ರೂಟ್. ಡ್ರ್ಯಾಗನ್ ಅಂದರೆ ಚೈನಾ, ಚೈನಾ ಅಂದರೆ ಡ್ರ್ಯಾಗನ್ನು, ಅವ್ರದ್ದೇ ಫ್ರೂಟ್ ಇದು. ಇದನ್ನು ಸ್ಲೈಸ್ ಮಾಡ್ಕೊಂಡು ಸ್ಲೈಸ್ ಮಾಡಿ ಈ ಥರ ಮಾಡಿ ನೋಡಿ, ಬನ್ನಿ ಇಲ್ಲಿ ಈ ಥರ ಓಪನ್ ಮಾಡಿದ್ರೆ ನೋಡಿ, ಈ ಕಡೆ ಎಷ್ಟು ಪಿಂಕ್ ಇದೆ, ಈ ಕಡೆ ಒಂಥರ ಫಾಗ್ ಫಾಗ್ ಕಲರ್ ಇದೆ. ಓಕೆನಾ? ಸರಿ, ಸ್ಲೈಸ್ ಮಾಡ್ಕೊಂಡ್ರು ಹಿಂಗೆ ಮಾಡಿದ್ರೆ ಪಾಡ್ ಆಚೆ ಬರುತ್ತೆ. ಸೀಡ್ಸು, ಚಿಕ್ಕ ಚಿಕ್ಕ ಸೀಡ್ಸು ಹೆಂಗಿದೆಲ್ಲ, ಸಖತ್ತಾಗಿದೆಲ್ಲ. ಇದೊಂದು ಹಿಂಗೆ ಕಟ್ ಮಾಡೋಣ. ನೆಕ್ಸ್ಟು ದಾಳಿಂಬೆ, ಪೊಮೊಗ್ರಾನೇಟ್. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೀರಿನ ಶಬ್ದ, ಇಲ್ಲಿ ಪಕ್ಷಿಗಳದೆಲ್ಲ ಸೌಂಡು, ಅದ್ರ ಜೊತೆಗೆ ಲೈಟು, ಪಾರ್ಟ್ಲಿ ಕ್ಲೌಡ್ ಸ್ವಲ್ಪ ಇದೆ, ಕ್ಲೌಡ್ ಇದೆ, ಮಳೆ ಏನಿಲ್ಲ, ತುಂಬ ಚೆನ್ನಾಗಿದೆ. ಫಾರೆಸ್ಟ್ ನಡುವೆ ತುಂಬ ಚೆನ್ನಾಗಿರುತ್ತೆ, ಖುಷಿ ಇರುತ್ತೆ. ಈ ಥರ ಇದೆಲ್ಲ ಮಾಡೋಕ್ಕೆ ಒಂಥರ ತುಂಬ ಖುಷಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನ ನಾವು ನಮಗೊಂದು ಖುಷಿಗೋಸ್ಕರ ಮಾಡ್ತೀವಿ ವಿಡಿಯೋನ. ದಯವಿಟ್ಟು ಸ್ಕಿಪ್ ಮಾಡ್ದಿರಂಗೆ ನೋಡಿ, ನಮಗೆ ಸಪೋರ್ಟ್ ಮಾಡೋದು ಅದೇ, ನೀವು ನಮಗೆ ಸಪೋರ್ಟ್ ಮಾಡ್ದಂಗೆ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ. ನೋಡಿ ಫ್ರೆಂಡ್ಸ್, ಇವಾಗ ಗ್ರೇಪ್ಸ್, ದ್ರಾಕ್ಷಿ ಸೀಡ್ಲೆಸ್ಸು, ಗ್ರೀನ್ ಮತ್ತು ಬ್ಲ್ಯಾಕ್ ಇದೆ. ಇದು ಇದು ಗ್ರೀನು ಮತ್ತು ಇದನ್ನು ಇದು ಬ್ಲ್ಯಾಕು. ಇದನ್ನ ಜಸ್ಟ್ ಪಾಪ್ ಔಟ್ ಮಾಡಿದ್ರು ಆಗುತ್ತೆ. ಈ ಥರ ಜಸ್ಟ್ ಪಾಪ್ ಔಟ್ ಮಾಡಿದ್ರು ಸಾಕು. ನೋಡಿ, ಈ ಥರ ಜಸ್ಟ್ ಈ ಥರ ಪಾಪ್ ಆದರೆ ಆಚೆ ಬರುತ್ತೆ. ಒಂದು ನೋಡಿ, ಒಂದು ಬೋಟ್ ಹೋಗಿದೆ, ಇನ್ನೊಂದು ಬೋಟ್ ಕಳಿಸ್ತಿದ್ದೀನಿ. ಸುಮಾರು ಬೋಟ್ಗಳಿದೆ ನಂದು ಇವಾಗ. ಓ, ಆ ಒಂದು ಬೋಟ್ ಉಲ್ಟಾ ಆಯಿತು. ಎಲ್ಲ ಬೋಟ್ಗಳು ಕಳ್ಸಿದ್ದೀನಿ ಇವಾಗ.
ನೋಡಿ, ಲಾಸ್ಟ್ ಫೈನಲ್ಲು ಒಂದು ಪೈನಾಪಲ್ಲು. ನೀವು ಅಷ್ಟೇ ಪೈನಾಪಲ್ ತಂದ ತಂದಾಗ ಮನೆಗೆ ಇದನ್ನ ಬಿಸಾಕಕ್ಕೆ ಹೋಗ್ಬೇಡಿ. ಇದನ್ನ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಲೋಟ ನೀರು ಹಾಕ್ಬಿಟ್ಟು ಇದನ್ನ ಕಟ್ ಇಲ್ಲಿ ಕಟ್ ಮಾಡಿಬಿಟ್ಟು ಗ್ಲಾಸಲ್ಲಿ ಇಡಿ. ಅದ್ರ ರೂಟ್ಸು ಬರುತ್ತೆ, ಬೇರುಗಳು ಬರುತ್ತೆ ಒಂದು ಸ್ವಲ್ಪ ದಿನಕ್ಕೆ. ಅದಾದಮೇಲೆ ಒಂದು ಒಂದು ಪಾಟಿಗೆ ಶಿಫ್ಟ್ ಮಾಡಿ, ನಿಮಗೆ ಒಂದು ಒಂದು ಐದಾರು ತಿಂಗಳಲ್ಲಿ ಒಂದು ಪೈನಾಪಲ್ ಸಿಗುತ್ತೆ ನಿಮಗೆ. ಓಕೆನಾ? ಕಟ್ ಮಾಡಿ ಈ ಥರ ನೀರಲ್ಲಿ ಹಾಕಿದ್ರೆ ಸಾಕು. ಬೇರೆ ಬಂದಮೇಲೆ ಮಣ್ಣು ಹಾಕಿದ ಪಾಟಿಗೆ ಶಿಫ್ಟ್ ಮಾಡಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಬೆಂಕಿ ಫೈರ್ ಸ್ಟಾರ್ಟ್ ಮಾಡಿದ್ದೀನಿ, ಬೆಂಕಿ ಹಾಕಿದ್ದೀನಿ ಪಾಕ ಮಾಡ್ಕೊಳ್ಳೋಕ್ಕೆ ಫೈರ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಪಾಕಕ್ಕೆ ಇಡ್ಬೇಕು, ಸ್ವಲ್ಪ ಬೆಂಕಿ ಚೆನ್ನಾಗಿ ಕತ್ಲಿ. ಆಮೇಲೆ ತಂದು ಬಾಣಲಿ ಇಟ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಕಲಸಿ ಪಾಕ ಮಾಡಿ ತೋರಿಸ್ತೀನಿ ಮತ್ತೆ. ಓಕೆನಾ? ಮರಿಬೇಡಿ, ನೋಡ್ತಾ ಇರಿ. ಸ್ಟೇ ಟ್ಯೂನ್. ಇವಾಗ ಈ ಬಾಣ್ಲಿಗೆ ಸ್ವಲ್ಪ ನೀರು ತಂದಿದ್ದೀನಿ, ಇದನ್ನ ಬಿಸಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಬಿಸಿ ಆಯಿತು, ನೀರು ಕುದಿ ಬರ್ತಾ ಇದೆ ನೋಡಿ. ಕುದಿ ಬಂದಾಗ ಸ್ವಲ್ಪ ನೀವು ಒಂದು ಒಂದು ಅರ್ಧ ಕೆ ಜಿ ಅಷ್ಟು ಕೇಕ್ ಮಾಡ್ತೀನಿ ಅಂತಂದರೆ ಒಂದು ಕಾಲು ಕೆ ಜಿ ಸಕ್ಕರೆ, ಹಾಗೆ ನೀವು ಒಂದು ಕೆ ಜಿ ಮಾಡ್ತೀನಿ ಅಂದರೆ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಆ ಥರ ಹಾಕೊಬೇಕು. ನೀವು ಒಂದು ಕ್ಯಾಲ್ಕುಲೇಟ್ ಮಾಡಿ ಹಾಕೊಳ್ಳಿ. ಈಗ ನೋಡಿ ಹಾಕ್ತೀನಿ ಈಗ. ನೋಡಿ, ಇವಾಗ ನೀರು ಬಿಸಿ ಆದಂಗೆನೆ ಈ ಸಕ್ಕರೆ ಕರಗ್ತಾ ಇರುತ್ತಲ್ಲ, ಈ ಥರ ಸ್ಟಿರ್ ಮಾಡ್ತಾ ಇರಬೇಕು ಕ್ಲೀನಾಗಿ. ಅದು ಇದಾಗಬೇಕಲ್ಲ, ತಲಾಗೆ ಹಿಡ್ ಹಿಡಿಬಾರ್ದಲ್ಲ, ಅದಕ್ಕೋಸ್ಕರ ಈ ಥರ ಸ್ಟಿರ್ ಮಾಡ್ತಾ ಇರಿ, ಅಲ್ಲಾಡಿಸ್ತಾನೆ ಇರಿ ಇದನ್ನ. ಗೊತ್ತಲ್ಲ, ವುಡನ್ ಸ್ಪ್ಯಾಚುಲಾ ಎರಡು ಒಂದೇ ಹಾಕೊಳ್ಳ, ಹಾಕೊಂಡು ಫುಲ್ ಸ್ಟಿರ್ ಮಾಡಬೇಕು ಚೆನ್ನಾಗಿ. ಅದು ಸಕ್ಕರೆ ಪಾಕದ ಜೊತೆ ಮಿಕ್ಸ್ ಆಗಬೇಕು, ಸಕ್ಕರೆ ಪಾಕದ ಜೊತೆ ಫುಲ್ ಮಿಕ್ಸ್ ಬರಬೇಕು, ಇದು ಮಿಕ್ಸ್ ಆಗಬೇಕು. ಅದು ಇವಾಗ ಬಿಸಿಯಾಗಿರೋ ಪಾಕನ ಈ ಮೋಲ್ಡಿಗೆ ಹಾಕೊಳ್ಳೋಣ. ಈ ಮೋಲ್ಡಿಗೆ ಬಿಸಿಯಾಗಿರೋ ಪಾಕನ ಒಂದು ಸ್ವಲ್ಪ ಥರ ನೋಡಿ. ಇವಾಗ ಮೋಲ್ಡಿಗೆ ಫ್ರೂಟ್ಸ್ ಹಾಕೊಳ್ಳೋಣ ಸ್ವಲ್ಪ. ಇದು ಮಿಕ್ಸ್ ಮಾಡಿರೋದು ಪಾಕ ಹಾಕಿದ್ವಲ್ಲ, ಅದ್ರೊಟ್ಟಿಗೆ ಇವಾಗ ಸ್ವಲ್ಪ ಸ್ವಲ್ಪ ಫ್ರೂಟ್ಸು ನೋಡಿ ಇಲ್ಲಿ. ನೋಡಿ ಇವಾಗ ಗ್ರೇಪ್ಸು ಒಂದು ಸ್ವಲ್ಪ ಬ್ಲ್ಯಾಕು ಮತ್ತು ಸ್ವಲ್ಪ ದಾಳಿಂಬೆ.
ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಫ್ರೂಟ್ಸು ಮತ್ತು ಪಾಕ ಎರಡೂ ಮಿಕ್ಸ್ ಮಾಡಿ ಈ ಮೋಲ್ಡಿಗೆ ಫುಲ್ ಮಾಡಿದ್ದೀನಿ. ಈಗ ಸ್ವಲ್ಪ ಅದು ಆರಕ್ಕೆ ಬಿಡ್ಬೇಕು ನಾವು, ಸ್ವಲ್ಪ ಹೊತ್ತು, ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷ ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಟು ಆಮೇಲೆ ಬಂದು ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಬನ್ನಿ. ಇದೇನಂತ ಗೊತ್ತಾ ಇದು? ಇದು ಪಾಚಿ ಪಾಚಿ. ಇದು ಏನಾಗುತ್ತೆ ಅಂತಂದ್ರೆ ನಾಸಾದಲ್ಲೆಲ್ಲ, ನಾಸಾ ಆಸ್ಟ್ರೋನಾಟ್ಸ್ ಎಲ್ಲ ಇದನ್ನ ಕ್ಯಾಪ್ಸೂಲ್ ಆಗಿ ಯೂಸ್ ಮಾಡ್ತಾರೆ. ಇದು ಮೆಡಿಸಿನ್ಸ್ಗೆಲ್ಲ ಹೋಗುತ್ತೆ ಇದು. ಇದು ನಿಮ್ಮೂರಲ್ಲಿ ಏನ ಏನಂತೀರಾ ಇದಕ್ಕೆ? ಇದು ಗೊತ್ತಾ ಇದ್ರ ಬಗ್ಗೆ? ಕಮೆಂಟ್ ಮಾಡಿ ಹೇಳಿ ನನಗೆ, ಓಕೆನಾ? ತುಂಬ ಇದೆ ನೋಡಿ, ಫುಲ್ ಇದೆ, ಪೂರ್ತಿ ಇದೆ ನೋಡಿ ಇಲ್ಲಿ. ಫ್ರೆಂಡ್ಸ್, ಏನಂತಂದ್ರೆ ಖುಷಿ ವಿಷಯ ಏನಂತಂದ್ರೆ ಇದು ಜಲ್ಲಿ ಕೇಕ್ ಆಗ್ಲಿಲ್ಲ. ನಾವು ಎಲ್ಲಾನು ಕರೆಕ್ಟಾಗೇ ಮಾಡಿದ್ವಿ. ನಾವು ಒನ್ ಅವರ್ ಬಿಟ್ಟಿದ್ದೀನಿ, ಒನ್ ಅವರ್ ಬಿಟ್ಟಿದ್ದೀನಿ ಎಲ್ಲ ಮಿಕ್ಸ್ ಮಾಡಿ ಪಾಕ ಎಲ್ಲ ಹಾಕಿ ಫ್ರೂಟ್ಸ್ ಎಲ್ಲ ಹಾಕಿ ಒನ್ ಅವರ್ ಬಿಟ್ಟಿದ್ದೀನಿ. ಅದು ಗಟ್ಟಿ ಆಗ್ಲಿಲ್ಲ. ಏನ್ ತಪ್ಪಾಗಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಎಲ್ಲ ಜೆಲಟಿನ್ ಹಾಕಿದ್ದೀನಿ, ಫ್ರೂಟ್ಸ್ ಹಾಕಿದ್ದೀನಿ, ಸಕ್ಕರೆ ಪಾಕ ಎಲ್ಲ ಮಿಕ್ಸ್ ಮಾಡಿ ಬಿಸಿ ಮಾಡಿ ಎಲ್ಲ ಹಾಕಿದ್ದೀನಿ. ಆದ್ರೆ ನನಗೆ ಗೊತ್ತಾಯ್ತು ಇಲ್ಲಿ ಇದು ಗಟ್ಟಿ ಆಗಲ್ಲ ಅಂತ ಗೊತ್ತಾಯ್ತು. ಯಾಕಂದ್ರೆ ಒನ್ ಅವರ್ ಆಯ್ತು ಆಲ್ರೆಡಿ. ಇವಾಗ ನೋಡಿ ಅದು ಇನ್ನೂ ನೀರ್ ನೀರ್ ಥರನೇ ಇದೆ. ಆದ್ರೂ ನಾನೊಂದು ಟ್ರೈ ಮಾಡಿದ್ದೀನಿ, ಏನು ಬೇಜಾರು ಮಾಡ್ಕೊಂಬೇಡಿ. ನೆಕ್ಸ್ಟ್ ಟೈಮ್ ಇನ್ನೊಂದಿನ ಖಂಡಿತವಾಗ್ಲೂ ಮತ್ತೆ ಇದನ್ನೇ ಇದು ರೆಸಿಪಿ ಮಾಡೋಣ, ಅದ್ರ ಕರೆಕ್ಟಾಗಿ ತಿಳ್ಕೊಂಡು ಬಂದು ಮಾಡ್ತೀನಿ. ಏನು ಮಾಡೋಕ್ಕಾಗಲ್ಲ ಇವಾಗ, ಇದನ್ನ ಹಿಂಗೆ ಬಿಡ್ಬೇಕಾಗತ್ತಷ್ಟೇ. ನೋಡಿ ಇವಾಗ ಟ್ರೇ ಮೇಲೆ ಅಂತೂ ಒಂದ್ಸಲ ಹಾಕಿ ನೋಡ್ತೀನಿ, ಪ್ಲೇಟ್ ಮೇಲೆ ಏನಾಗುತ್ತೆ ನೋಡೋಣ. ಹೆಂಗಿದೆ ನಮ್ ಜೆಲ್ಲಿ ಕೇಕು? ಚೆನ್ನಾಗಿದೆ ಅಲ್ವಾ? ಇದು ಜೆಲ್ಲಿ ಜ್ಯೂಸ್ ಆಗ್ಬಿಟ್ಟಿದೆ, ಜೆಲ್ಲಿ ಕೇಕ್ ಅಲ್ಲ, ಜೆಲ್ಲಿ ಜ್ಯೂಸ್ ಆಗ್ಬಿಟ್ಟಿದೆ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ಇನ್ನೊಂದ್ಸಲ ಮಾಡೋಣ. ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಫ್ರೀಸರ್ಲಿ ಇಡ್ಬೇಕು ಇದನ್ನ. ನಾವು ಫ್ರೀಸರ್ಲಿ ಇಡ್ಲಿಲ್ಲ, ಫ್ರೀಸರ್ ಇಲ್ಲಲ್ಲ ಇಲ್ಲಿ ಫಾರೆಸ್ಟ್ ಮಧ್ಯದಲ್ಲಿ ಫ್ರೀಸರ್ ಇರುತ್ತಲ್ಲ, ಫ್ರೀಸರ್ ಇಲ್ಲ ಅಂದ್ರೂ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಅದಾಗ್ಲಿಲ್ಲ. ಏನು ಮಾಡಂಗಿಲ್ಲ. ನೋಡಿ ಇಲ್ಲಿ ಯಾವ ಥರ ಯಾವ ಥರ ಚಲ್ತಿದೆ ನೋಡಿ ಇಲ್ಲಿ, ವೇಲ್ ಆಗ್ಬಿಡ್ತು. ಹ್ಮ್ ಏನು ಮಾಡಂಗಿಲ್ಲ, ಇದನ್ನ ತಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ಲೇಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.